acharya, ಈಗ ಚಂದ್ರಗ್ರಹಣದ ಹಿನ್ನೆಲೆಯಲ್ಲಿ ಅದರ ಉಪಯೋಗ ಮಾಡ್ಕೊಳ್ಬೇಕು, ಯಾರು ಕೂಡ ಭಯ ಪಡಬಾರ್ದು ಅನ್ನುವಂತಹ ಸಂದೇಶನೇ ತಾವು ಕೊಡ್ತಾ ಇದ್ದೀರಿ. ಇಂತಹ ಸಂದರ್ಭದಲ್ಲಿ ಹೇಗೆ ಅದರ ಉಪಯೋಗ, ಯಾವ ರೀತಿಯ ಮಂತ್ರ ಏನಾದರೂ ಜಪಿಸೋದರ ಮುಖಾಂತರ ಅದರ ಫಲ ಪಡಿಬಹುದಾ ಅಂತ?
ಮೊದಲು ಒಂಬತ್ತು ಗಂಟೆ ಮುಂಚೆ ಆಹಾರವನ್ನು ಸೇವಿಸಬೇಕು.
ಹೌದು, ಹೇಳಿದ್ರು. ಹ್ಮ್
ಆಮೇಲೆ ಚಂದ್ರಗ್ರಹಣ ಸ್ಪರ್ಶ ಆದ ಕೂಡಲೇ ಹೊರಗಡೆ ಹೋಗಿ ಚಂದ್ರನನ್ನು ನೋಡಬೇಕು.
ಹ್ಮ್
ನೋಡಿ ಬಂದು ಸ್ನಾನ ಮಾಡಬೇಕು. ಸ್ನಾನ ಮಾಡಲಿಕ್ಕೆ ಮುಂಚೆ ಒಂದು ದರ್ಬೆ ಅಂತ ಎಲ್ಲ ಅಂಗಡಿಯಲ್ಲೂ ಸಿಗುತ್ತೆ, ಬರ್ಕೊಳ್ಳಿ ದರ್ಬೆ ಅಂತ. ಆ ದರ್ಬೆ ತಂದು ಮನೆಯ ಬಾಗಿಲಿಗೆ ಮತ್ತು ಮನೆಯಲ್ಲಿ ಬೇಯಿಸಿದ ಆಹಾರವನ್ನು ಇಟ್ಕೋಬಾರ್ದು, ಅದನ್ನು ಮಧ್ಯಾಹ್ನವೇ ಡಿಸ್ಪೋಸ್ ಮಾಡಿ ಪ್ರಾಣಿ ಪಕ್ಷಿಗಳಿಗೆ ಆಹಾರ ಬಿಟ್ಟು ಕೊಟ್ಬಿಡಬೇಕು. ಆಮೇಲೆ ಕೆಲವು ಬಿಸಾಕೋಕ್ಕಾಗಲ್ಲ, ಉಪ್ಪಿನಕಾಯಿ ಅಂಥದ್ದೆಲ್ಲ ಇದೆ, ಮೊಸರಿದೆ ಅಂತಾದರೆ, ನೀರಿದೆ ಅಂತಾದರೆ ಅದಕ್ಕೆಲ್ಲ ದರ್ಬೆಯನ್ನು ಹಾಕಿ ಮನೆಯಲ್ಲಿ ಏ ವಾರ್ಡ್ರೋಬು ಅಲ್ಲಿ ಇಲ್ಲಿ ದರ್ಭಾ ಬಂಧನ ಅಂತ ದೇವರಿಗೆ ದೇವಸ್ಥಾನ ಕೇಳಿದ್ರಲ್ಲ ಅವರು, ಹಾಗೆ ಮನೆಯನ್ನು ದರ್ಭ ಬಂಧನ ಮಾಡ್ಕೋಬೇಕು.
ಸರಿ ಸರಿ ಹಾಂ ಹ್ಮ್
ಮತ್ತು ಗ್ರಹಣದ ಕಾಲದಲ್ಲಿ ಸ್ನಾನ ಆದಮೇಲೆ ಹಾಕುವ ಬಟ್ಟೆ ಇರ್ತದಲ್ಲ, ಅದನ್ನು ಮೊದಲೇ ಎತ್ತಿಟ್ಟು ಅದಕ್ಕೆ ಒಂದು ದರ್ಬೆಯನ್ನು ಹಾಕಿ ಇಟ್ಬಿಡ್ಬೇಕು, ಮುಟ್ಟಬಾರ್ದು.
ಹ್ಮ್ ಹ್ಮ್ ಹ್ಮ್
ಹೊರಗಡೆ ಹೋಗಿ ಸ್ನಾ ಚಂದ್ರಗ್ರಹಣ ನೋಡ್ಕೊಂಡು ಬಂದು ಸ್ನಾನ ಮಾಡಬೇಕು.
ಚಂದ್ರ ದರ್ಶನ.
ಸ್ನಾನ ಮಾಡಿ ನೇರವಾಗಿ ಆ ಬಟ್ಟೆಯನ್ನು ಉಟ್ಟುಕೊಂಡು ದೇವರ ಮನೆಗೆ ಹೋಗಿ ಯಾವ ಮಂತ್ರ ನಿಮ್ಮ ನಿಮ್ಮ ಸಂಪ್ರದಾಯದಲ್ಲಿ ನಿಮಗೆ ಬಂದ ಮಂತ್ರ ಶ್ರೇಷ್ಠ, ಅದಕ್ಕಿಂತ ಶ್ರೇಷ್ಠ ಮಂತ್ರ ಯಾವುದೂ ಇಲ್ಲ.
ಹ್ಮ್
ಜಗತ್ತಿನ ದೊಡ್ಡ ಶ್ರೇಷ್ಠ ಮಂತ್ರ ಯಾವುದು, ಪವರ್ಫುಲ್ ಮಂತ್ರ ಯಾವುದು ಅಂದರೆ ನಿಮ್ಮ ಗುರುಗಳು, ನಿಮ್ಮ ಸಂಪ್ರದಾಯ ನಿಮಗೆ ಕೊಟ್ಟ ಮಂತ್ರ ಒಂದು. ಅದು ಇಲ್ಲ ಅಂತಾದರೆ ಕಂಡ ಕಂಡ ಮಂತ್ರಗಳನ್ನು, ದಶಮಹಾವಿದ್ಯೆ ಮಂತ್ರವನ್ನು, ಬೀಜ ಮಂತ್ರವನ್ನೆಲ್ಲ ಹೋಗಿ ಯೂಟ್ಯೂಬಲ್ಲಿ ತೊಗೊಂಡು ಮಾಡ್ತಾಯಿದ್ದೀರಿ. ಬೇಜವಾಬ್ದಾರಿಗೆ ಹಂಚ್ತಾರೆ, ಬೇಜವಾಬ್ದಾರಿಗೆ ಮಾಡ್ತೀರಿ, ನಿಮಗೆ ತೊಂದರೆ ಆಗುತ್ತೆ. ಸೊ ಮಹಾಮಂತ್ರಗಳನ್ನು ದಯವಿಟ್ಟು ಉಪದೇಶ ಇಲ್ಲದೆ ಮಾಡಬೇಡಿ. ಅದಕ್ಕೆ ಉಪದೇಶ ಇಲ್ಲ ಅಂದರೆ ಭಗವಂತನ ರಾಮ, ಈಗ ರಾಮ, ಶಂಭೋ, ಶಿವ, ಕೃಷ್ಣ, ದೇವಿ, ಲಕ್ಷ್ಮಿ, ನಿಮಗೆ ಯಾವ ಇಷ್ಟ ದೇವತೆ ಇದೆ ಆ ದೇವಿಯ ಹೆಸರು ಮಾತ್ರ. ನಮಃ ಓಂ ಅಂತಲೇ ಹೇಳಬೇಕಾಗಿಲ್ಲ, ಶ್ರೀ ಹೇಳಬೇಕಾಗಿಲ್ಲ. ಉದಾಹರಣೆಗೆ ರಾಮ ಮಂತ್ರ ಅಂದರೆ ರಾಮ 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 ಈ ಥರ ಯಾವುದೋ ಒಂದು ದೇವರ ಹೆಸರನ್ನು ತೆಗೆದುಕೊಂಡು ಆ ಮೂರು ಗಂಟೆ ಒಂದು ಕ್ಷಣವನ್ನು ವ್ಯರ್ಥ ಮಾಡದೆ ಭಗವತ್ ನಾಮ ಸ್ಮರಣೆ, ಬೇರೆ ಏನು ಮಾಡಬೇಕಾಗಿಲ್ಲ. ಹಲವಾರು ಜನ್ಮಗಳ ದೊಡ್ಡ ದೊಡ್ಡ ಈಗ ಭಿಕ್ಷೆ ಬೇಡಿ ಬದುಕಬೇಕು ಎಂಬಂತಹ, ಇಡೀ ಊರು ಮುಂದೆ ಎಲ್ಲ ಅವಮಾನ ಆಗಬೇಕು ಇಂತಹ ಜಾತಕದ ಸಮಸ್ಯೆ ಇತ್ತು ಅಂತಾದರೆ ಒಂದು ಮನೆಯ ಒಳಗಡೆ ಅದು ಆಗಿ ಹೋಗುತ್ತಂತೆ.
ಹ್ಮ್ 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 ಹ್ಮ್
ಅಂತಹ ಒಂದು ಶಕ್ತಿ ಗ್ರಹಣದ ಉಪಾಸನೆಗೆ ನಮ್ಮ ಹಿರಿಯರು ಕೊಟ್ಟಿದ್ದಾರೆ. ಒಂದು ಕ್ಷಣ ವ್ಯರ್ಥ ಮಾಡಬಾರ್ದು, ನೇರವಾಗಿ ಕೂತ್ಕೋಬೇಕು, ಮಲಗಬಾರ್ದು, ಮಲಮೂತ್ರ ವಿಸರ್ಜನೆ ಮಾಡಬಾರ್ದು, ಮೈಥುನಾದಿಗಳ ಕಡೆ ಗಮನ ಕೊಡಬಾರ್ದು. ಯಾಕೆಂದರೆ ಆ ಕ್ಷಣದಲ್ಲಿ ಏನು will manifestation ಅಂತೆಲ್ಲ ಮಾತಾಡ್ತಾರಲ್ಲ, ಈಗ ನಿಮ್ಮ ಮನಸ್ಸಿಗೆ ಏನು ಬರುತ್ತಲ್ಲ ಉತ್ಕಟವಾಗಿ ಈಡೇರುತ್ತೆ.
ಹ್ಮ್ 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 ಸರಿ,
ಆದ್ದರಿಂದ ನಿಮ್ಮ ಮನಸ್ಸಲ್ಲಿ ಏನು ಬರಬೇಕು ಅನ್ನೋದು ನಿಶ್ಚಯ ಮಾಡ್ಕೊಳ್ಳಿ, ಯಾಕೆಂದರೆ ಬಂದಿದ್ದು ಗ್ಯಾರಂಟಿ ಆಗ್ತದೆ.
ನಿಜ.
ಆಮೇಲೆ ಗ್ರಹಣ ಎಲ್ಲ ಆದಮೇಲೆ ಒಂದು ಅಲ್ರಾಮ್ ಫಸ್ಟೇ ಇಟ್ಕೊಂಡಿರಬೇಕು. ಆಮೇಲೆ ಹೋಗಿ ಮತ್ತೆ ಸ್ನಾನ ಮಾಡಿ ಮಲ್ಕೊಳ್ಳೋದು, ಇಷ್ಟೇ ವಿಷಯ.
ಹ್ಮ್ ಹ್ಮ್ ಎಸ್, ಸರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.